ನಾನು Vaastu Gangadhar ಮಾತಾಡ್ತಾ ಇರೋದು. ಕರ್ನಾಟಕದ ಸುಮಾರು 15ರಿಂದ 20 ಲಕ್ಷ ಜನ ನಮ್ದು ಒಂದೊಂದು ವಿಡಿಯೋವನ್ನು ನೋಡಿದ್ದಾರೆ. ಈಗ ನಾವು ಈ ಚಿತ್ರಲೋಕದ ವಿಡಿಯೋವನ್ನು ನೀವು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಹಂಚಿ, ಮತ್ತೆ ಈ ವಾಸ್ತುವಿನ ಬಗ್ಗೆ ನೀವು ನಿಮ್ಮ ಸ್ನೇಹಿತರಿಗೆ ಪ್ರಚಾರ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಈ ಚಿತ್ರಲೋಕದ ವಿಡಿಯೋಗಳಿಂದ ಲಕ್ಷ ಲಕ್ಷ ಜನಕ್ಕೆ ಕರ್ನಾಟಕದಲ್ಲಿ ವಾಸ್ತುವಿನ ಬಗ್ಗೆ ತುಂಬ ಉಪಯೋಗ ಆಗಿದೆ. ಅವರು ಇವತ್ತು ಚಿತ್ರಲೋಕವನ್ನ ಜ್ಞಾಪಿಸ್ಕೋತಾರೆ, ನೆನಪಿಸ್ಕೋತಾರೆ, ಸಹಾಯ ಮಾಡ್ತಾ ಇದ್ದಾರೆ. ನೀವು ಮಾಡಿ ದಯವಿಟ್ಟು, ಹಾಗೆ ಲೈಕು ಮಾಡಿ. ಚಿತ್ರಲೋಕ ವೀಕ್ಷಕರಿಗೆ Vaastu Gangadhar ಮಾಡುವ ನಮನಗಳು. ತಾವುಗಳೆಲ್ಲರೂ ನಮ್ಮ ವಾಸ್ತು ವಿಡಿಯೋಗಳನ್ನು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ನೋಡಿ ನಮಗೆಲ್ಲರಿಗೂ ಆಶೀರ್ವಾದ ಮಾಡಿದ್ದೀರಿ. ಮತ್ತೆ ಅದು ಮುಂದುವರಿತಾನೇ ಇದೆ. ಈಗ ಸಾವಿರಾರು ಜನ ವಿಡಿಯೋಗಳನ್ನು ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ತಾರೆ, ಲೈಕ್ ಮಾಡ್ತಾರೆ, ಮತ್ತೆ ಮತ್ತೆ ವಿಡಿಯೋ ಮಾಡಿ ಅಂತಾರೆ. ಆದರೆ ಒಂದು ಏನಾಗಿದೆ ಅಂದರೆ, ನಾನೊಂದು 2-3 ವಿಚಾರಗಳನ್ನು ನಮ್ಮ ಸಬ್ಸ್ಕ್ರೈಬರ್ ಗಮನಕ್ಕೆ ತರಬೇಕು ಅಂತಿದ್ದೀನಿ. ನನ್ನ ವಿಡಿಯೋಗಳನ್ನು ನೋಡಿ ತುಂಬ ಜನ ಕಾಪಿ ಮಾಡೋದನ್ನು ಕಲ್ತ್ಕೊಂಡಿದ್ದಾರೆ. ನನಗೆ ಅವರು ಕಾಪಿ ಮಾಡೋದ್ರಲ್ಲೂ ಏನೂ ಬೇಜಾರಿಲ್ಲ, ಅಥವಾ ಅವರು ಯೂಟ್ಯೂಬ್ ಮಾಡೋದ್ರಲ್ಲೂ ನನಗೇನು ಬೇಜಾರಿಲ್ಲ, ಅಥವಾ ಅವರ ಜೀವನವನ್ನು ನಡೆಸೋದ್ರಲ್ಲೂ ನನಗೇನು ಬೇಜಾರಿಲ್ಲ. ಆದರೆ ಕೆಲವರು ನನ್ನ ವಿಡಿಯೋಗಳನ್ನು ನಿಮಗೆ ತಪ್ಪು ಮಾಹಿತಿಯ ಮೂಲಕ ನನ್ನ ಹೆಸರನ್ನು ಹೇಳಿ ವಿಡಿಯೋಗಳು ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ಅವರು ಇನ್ನು ಮೇಲೆ ಏನೇ ಹೇಳಿದ್ರು ತಪ್ಪು ಮಾಹಿತಿಗಳನ್ನು ಜನಕ್ಕೆ ಕೊಟ್ಬಿಟ್ಟು, ಈಗಾಗಲೇ ಜನ ತುಂಬ ಮಾತಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ರೀತಿ ವಾಸ್ತು ಹೇಳ್ತಾರೆ. ಹಾಗಾದರೆ ನಿಜವಾದ ವಾಸ್ತು ಯಾವುದು? ನಿಜವಾದ ವಾಸ್ತು ಅಂದ್ರೆ ಏನು? ವಾಸ್ತು ಅಂದ್ರೆ ದೇವರ ಮೂಲೆನಾ? ವಾಸ್ತು ಅಂದ್ರೆ ಕುಬೇರನ ಮೂಲೆನಾ ಅಂತ ಹೀಗೆಲ್ಲ ಕೇಳೋ ತರ ಆಗೋಗಿದ್ದಾರೆ. ಮತ್ತೆ ತುಂಬಾ ಜನ ಇನ್ನೊಂದು ಮಾಡ್ತಾ ಇದ್ದಾರೆ, ಏನು ಅಂದ್ರೆ, ತಾವು ಒಂದು ನಮ್ಮ ಹತ್ರ ಒಂದು ಪ್ಲಾನ್ ಹಾಕಿಸ್ಕೋತೀರಾ, ಅಥವಾ ಎಲ್ಲೋ ಒಂದ್ ಕಡೆ ಒಂದು ಪ್ಲಾನ್ ಹಾಕಿಸ್ಕೋತೀರಾ, ಅದನ್ನ ನಮಗೆ ಕಳಿಸಿ ಕೊಡ್ತೀರಾ ಕೆಲವರು. ಅದು ಏನಾಗತ್ತೆ, ಪೂರ್ತಿ ತಪ್ಪಿರುತ್ತೆ. ಯಾರೋ ಇಂಜಿನಿಯರು ನನಗೆ ವಾಸ್ತು ಗೊತ್ತು ಅಂತ ಹೇಳ್ತಾರೆ, ಇನ್ನೊಂದು ಅರ್ಥದಲ್ಲಿ ಅವ್ರು ಹೇಳ್ತಾರೆ ವಾಸ್ತುವಲ್ಲಿ ಏನಿಲ್ಲ, ವಾಸ್ತು ನಿಮಗೆ ಬೇಕಾಗಿಲ್ಲ ಅಂತ ಅವರ ಅನುಕೂಲಕ್ಕೆ ಮಾತಾಡಿ ನಾನು ಮಾಡೋದೇ ಕರೆಕ್ಟು ಅಂತ ಹೇಳ್ತಾರೆ. ಹಾಗಾಗಿ ನೀವು ಸ್ವಲ್ಪ ಹುಷಾರಾಗಿರ್ಬೇಕು. ಈ ಪಕ್ಕದ ಮನೆಯವ್ರಿಗೆ ತೋರಿಸೋದು, ಅಣ್ಣ ಬಂದು ಒಂದು ಹೇಳೋದು, ತಂಗಿ ಬಂದು ಒಂದು ಹೇಳೋದು, ತಮ್ಮ ಒಂದು ಬಂದು ಹೇಳೋದು ಅಂಥದ್ದನ್ನೆಲ್ಲ ನೀವು ಅವಾಯ್ಡ್ ಮಾಡಿಕೊಂಡು, ನಿಮಗೆ ನಾವು ಏನು ವಾಸ್ತು ಪ್ಲಾನನ್ನು ನಾವು ಕೊಟ್ಟಿದ್ರೆ ಅದನ್ನು 100% ಅದೇ ಥರ ನೀವು ಇಂಪ್ಲಿಮೆಂಟ್ ಮಾಡಿಬಿಡ್ಬೇಕಾಗತ್ತೆ. ಯಾಕೆ ಅಂದರೆ ನಾನು ಸುಮ್ಮನೆ ಯಾವಾಗಲೂ ಒಂದು ಉದಾಹರಣೆ ಕೊಡ್ತಾ ಇರ್ತೀನಿ. CN Manjunath ಅವರು ಆಪರೇಷನ್ ಮಾಡ್ತಾರೆ ಅಂದರೆ ಎಲ್ಲರೂ ಅದೇ ಥರ ಆಪರೇಷನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಹಾಗಾಗಿ ಅಥವಾ ಅವರ ಆಪರೇಷನ್ ಅನ್ನು ಕೂಡ ಅವ್ರು ಮಾಡ್ಕೊಳಕ್ಕಾಗಲ್ಲ. ಹಾಗೆ ಈ ವಾಸ್ತು ಅನ್ನೋದು ನಾವೊಂದು ಪ್ಲಾನ್ ಅನ್ನ ಕೊಡ್ತೀವಿ ಅಂದ್ರೆ ಅದು 100% ಕರೆಕ್ಟ್ ಆಗಿರುವಾಗ ಅದನ್ನ ಪಕ್ಕದ ಮನೆಯವನು ಬಂದು ಇನ್ನೊಂದು ನಿಮ್ಗೆ ಆಲ್ಟರ್ ಮಾಡಿ ಸರಿ ಮಾಡ್ಕೊಡ್ತೀನಿ ಅನ್ನೋದು ಪೂರ್ತಿ ತಪ್ಪಾಗತ್ತೆ. ಹಾಗಾಗಿ ಸ್ವಲ್ಪ ಜಾಗೃತರಾಗಿರಿ, ಅವರು ಇವರು ಹೇಳೋ ಮಾತನ್ನು ಕೇಳಿಸ್ಕೋಬೇಡಿ, ಮೇಸ್ತ್ರಿಗಳು ಕೊಡೋ ಸಜೆಷನ್ ಅನ್ನ ಖಂಡಿತ ತಗೋಬೇಡಿ. ಯಾಕೆಂದ್ರೆ ಯಾವತ್ತು ಮೇಸ್ತ್ರಿ ಯಾವ ತರ ಸಜೆಷನ್ ಕೊಡೋದು ಅಂದ್ರೆ ಅವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮತ್ತೆ ಕಡಿಮೆ ಕೆಲಸ ಆಗೋ ರೀತಿಯಲ್ಲಿ ಸಜೆಷನ್ಗಳನ್ನು ಕೊಡ್ತಾರೆ ವಿನ ಅವರು ನಿಮ್ಮನ್ನ ಉದ್ಧಾರ ಮಾಡಬೇಕು ಅನ್ನೋ ಉದ್ದೇಶ ಅವ್ರಿಗೆ ಇರೋದಿಲ್ಲ. ನಾನು ಈ ಸರ್ತಿ ಈಗ ಒಂದು ಬಹಳ ಮುಖ್ಯವಾದಂತ ಸಬ್ಜೆಕ್ಟು, ಏನಪ್ಪ ಸಬ್ಜೆಕ್ಟು ಅಂದ್ರೆ, ತುಂಬಾ ಜನ ಹಳ್ಳಿಯವರು ನಮಗೆ ಒಂದು ಮನೆ ಕಟ್ಟಬೇಕು, ಹಾಗೇ ನಮ್ಗೊಂದು ಕುರಿ ಶೆಡ್ ಕಟ್ಟಬೇಕು, ಹಾಗೇ ನಮ್ಗೊಂದು ಕೋಳಿ ಫಾರಂ ಮಾಡಬೇಕು, ಹಾಗೇ ನಾವೊಂದು 20 ದನ ಕಟ್ಟಬೇಕು ಅಂತ ಕೇಳ್ತಾರೆ. ಸೊ ಹಾಗಾಗಿ ನಾನು ಇವತ್ತಿನ ದಿನ ತಗೊಳ್ಳುವಂಥ ಸಬ್ಜೆಕ್ಟು ಒಂದು ದೊಡ್ಡ ರೈತರ ಜಮೀನಲ್ಲಿ, ಸೈಟ್ಗಳಲ್ಲಿ ಅಲ್ಲ, 17-30 ಸೈಟಲ್ಲೂ ಅಲ್ಲ, 40-40 ಸೈಟಲ್ಲೂ ಅಲ್ಲ, 60-60 ಸೈಟಲ್ಲೂ ಅಲ್ಲ, 50-80 ಸೈಟಲ್ಲೂ ಅಲ್ಲ, ಹಳ್ಳಿಯ ರೈತ ತನ್ನ ಜಮೀನಿನಲ್ಲಿ ಅಂದ್ರೆ ಅರ್ಧ ಎಕರೆ, ಮುಕ್ಕಾಲು ಎಕರೆ, 1 ಎಕರೆ, 1.25 ಎಕರೆಯಲ್ಲಿ ತಾನು ಒಂದು ಮನೆಯನ್ನ ನಿರ್ಮಾಣ ಮಾಡಿ ಅದರೊಳಗಡೆನೆ ಒಂದು ಕೋಳಿ ಸಾಕಣೆ ಕೇಂದ್ರ ಮಾಡಿಕೊಂಡು, ಅದರೊಳಗೆ ನಾನೊಂದು 20 ಹಸು ಕಟ್ಕೊಂಡು, ಅದರೊಳಗೆ ನಾನೊಂದು ಕುರಿ ಶೆಡ್ಡನ್ನ ಮಾಡಿಕೊಂಡು ನಾನು ಬದುಕಬೇಕು ಬಾಳ್ಬೇಕು ಅನ್ನುವಂಥ ಯೋಚನೆಗಳು ಅವನಿಗಿರ್ತವೆ. ಅದನ್ನ ಮೊದಲನೇ ಇವತ್ತಿನ ಎಪಿಸೋಡಲ್ಲಿ ಮುಖ್ಯವಾಗಿ ಅದನ್ನ ಹೇಳ್ಕೊಡುವಂತ ಒಂದು ಪ್ರಯತ್ನ ಮಾಡ್ತೀನಿ. ಆದ್ರೆ ಒಂದು ವಿಚಾರ ಇದೆ. ಏನು ಸ್ವಾಮಿ ಅದು ವಿಚಾರ ಅಂತ ನಾನು ಹಿಂದಿನಿಂದ ಹೇಳ್ಕೊಂಡು ಬಂದಿದ್ದೀನಿ. ಈ ಗಂಗಾಧರ್ ವಾಸ್ತು ಅವರು ಹೇಳ್ಕೊಟ್ಟಿರುವಂಥದ್ದು 4 ಮುಖ್ಯ ವಿಚಾರಗಳು ಇಡೀ ಜಗತ್ತಲ್ಲಿ ಪ್ರಸಿದ್ಧವಾಗಿದೆ, ಈಗಲೂ ಫೇಮಸ್ ಆಗ್ತಾ ಇದೆ, ಈಗಲೂ ಜನರಿಂದ ಜನರಿಗೆ ಹೋಗ್ತಾ ಇದೆ. ಏನಂದ್ರೆ, ಜಾಗಕ್ಕೆ ಕಾಂಪೌಂಡ್ ಕಟ್ಕೊಂಡು, ದಕ್ಷಿಣ ಮತ್ತೆ ಪಶ್ಚಿಮದಲ್ಲಿ ಕಾಂಪೌಂಡ್ ಅನ್ನ ಕಟ್ಕೊಂಡು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಕೆಲವರಿಗೆ ಸೌತು ಮತ್ತೆ ವೆಸ್ಟು ಅಂದ್ರೆ ಅರ್ಥ ಆಗಲ್ಲ, ಕೆಲವರಿಗೆ ದಕ್ಷಿಣ ಮತ್ತೆ ಪಶ್ಚಿಮ ಅಂದ್ರೆ ಅರ್ಥ ಆಗಲ್ಲ, ಕೆಲವರು ದಿಕ್ಕುಗಳನ್ನ ಕಲ್ತ್ಕೊಳ್ಳೋಕೆ ಇವತ್ತು ಪ್ರಯತ್ನ ಮಾಡ್ತಾ ಇಲ್ಲ. ಸೌತ್ ಅಂದ್ರೆ ಎಲ್ಲಿ ಸ್ವಾಮಿ, ದಕ್ಷಿಣ ಅಂದ್ರೆ ಎಲ್ಲಿ ಅಂತ ಕೇಳ್ತಾರೆ, ಕೆಲವರು ಪಶ್ಚಿಮ ಅಂದ್ರೆ ಎಲ್ಲಿ ಸ್ವಾಮಿ ಅಂತ ಕೇಳ್ತಾರೆ. ದಕ್ಷಿಣ ಪಶ್ಚಿಮ ಅನ್ನೋದನ್ನ ನಾವು ಇನ್ನೂ ಯಾವ ಭಾಷೆಯಲ್ಲೂ ನಿಮ್ಗೆ ಅರ್ಥಗರ್ಭಿತವಾಗಿ ಹೇಳಕ್ ಆಗೋದಿಲ್ಲ. ಹಾಗಾಗಿ ಏನೇ ಮಾಡೋದಿದ್ರು ಒಂದು ಮನೆ ಇರ್ಲಿ, ಒಂದು ಕುರಿ ಶೆಡ್ ಇರ್ಲಿ, ಒಂದು ಕೋಳಿಗೆ ಶೆಡ್ ಕಟ್ಟಿ ಅಥವಾ ಹಸುಗಳನ್ನ ಕಟ್ಟೋದಕ್ಕೂ ಕೂಡ ಯಾವುದೇ ನಿಮ್ಮ ಜಾಗದಲ್ಲಿ ದಕ್ಷಿಣ ಮತ್ತೆ ಪಶ್ಚಿಮದಲ್ಲಿ ಬಲವಾಗಿ ಕಾಂಪೌಂಡ್ ಹಾಕೊಂಡಾಗ ಮಾತ್ರ ನಿಮ್ಮ ಕೆಲಸ 100% ಸಕ್ಸಸ್ ಆಗತ್ತೆ. ಇಲ್ಲದೆ ಇದ್ರೆ ನಿಮ್ಮ ಕೆಲಸ ಫೇಲ್ ಆಗೋದೇ, ಅದರ ಬಗ್ಗೆ ಅನುಮಾನ ಬೇಡ. ಈಗ ನೋಡಿ, ನಿಮ್ದೊಂದು ನಾನು ಸುಮ್ಮನೆ ಒಂದು 2 ಎಕರೆ ಜಾಗ ಅಂತ ಒಂದು ಮಾರ್ಕ್ ಮಾಡ್ತಾ ಇದ್ದೀನಿ, ಒಂದು ಅಂದಾಜದು. ಅದು ಅರ್ಧ ಎಕರೆ ಆದ್ರೂ ಓಕೆ, 1 ಎಕರೆ ಆದ್ರೂ ಓಕೆ, 5 ಎಕರೆ ಆದ್ರೂ ಓಕೆ, 10 ಎಕರೆ ಆದ್ರೂ ಓಕೆ. ನೈಋತ್ಯ ಮೂಲೆ ಜನಗಳ ಆಡು ಭಾಷೆಯಲ್ಲಿ ಇನ್ನೂ ಆ ಕುಬೇರನ ಮೂಲೆ ಅನ್ನೋದು ಹೋಗಿಲ್ಲ, ಅದು ಹೋಗ್ಬೇಕು. ಭೂಮಿಯ ಮೂಲೆ, ಭಾರವಾಗಿರ್ಬೇಕಾದ ಮೂಲೆ, ಎತ್ತರವಾಗಿರ್ಬೇಕಾದ ಮೂಲೆ, ದಕ್ಷಿಣ ಪಶ್ಚಿಮದ ಮೂಲೆ, ಇಲ್ಲೇ ನಿಮ್ಮ ಪ್ರತಿಯೊಂದು ನಿರ್ಮಾಣನೂ ಆಗಬೇಕು. ಇದನ್ನ ಪದೇ ಪದೇ ಹೇಳಿದ್ದೀನಿ, ಈಗಲೂ ಹೇಳ್ತೀನಿ, ಮುಂದೂ ಹೇಳ್ತೀನಿ. ಇದನ್ನೊಂದು ಅರ್ಥ ಮಾಡ್ಕೊಳಕ್ ಕಲೀರಿ. ಮತ್ತೆ ಪಕ್ಕದ ಮನೆಯವನು ಹೇಳ್ದ ಕುಬೇರ ಮೂಲೆ ಅಂತ ಮತ್ತೆ ಮಾತಾಡ್ಬೇಡಿ. ಈಗ ನಾನು ನಿಮ್ಗೊಂದು ಡ್ರಾಯಿಂಗ್ ಮೂಲಕ ಈ ಒಂದು ಕುರಿ ಶೆಡ್ಡು, ಕೋಳಿ, ಹಸು, ಮನೆ ಇದಿಷ್ಟನ್ನ ಮಾಡೋದನ್ನ ಈ ಡ್ರಾಯಿಂಗ್ ಮೂಲಕ ಹೇಳ್ಕೊಡ್ತೀನಿ, ದಯವಿಟ್ಟು ಗಮನ ಮಾಡಿ. ಈಗ ನಿಮ್ದು 1 ಎಕರೆ ಜಾಗ ಇದೆ ಅಂತ ಅಂದ್ಕೊಳ್ಳೋಣ. ಈ 1 ಎಕರೆ ಜಾಗನ ಈ ರೀತಿ ಬರೀತೀನಿ. ಇದು ನಿಮ್ಮ 1 ಎಕರೆ ಜಾಗ. ಈ 1 ಎಕರೆ ಜಾಗದಲ್ಲಿ ಸ್ವಲ್ಪ ಮೂಲೆಗಳು, ಶೇಪ್ಗಳು ಚೇಂಜ್ ಇರ್ಬೋದು. ಅಗ್ನಿ ಮೂಲೆ ಬೆಳೆದಿರ್ಬೋದು, ಅಥವಾ ನೈಋತ್ಯ ಮೂಲೆ ಬೆಳೆದಿರ್ಬೋದು, ಅಥವಾ ಈಶಾನ್ಯ ಬೆಳೆದಿರ್ಬೋದು, ಅಥವಾ ಆಗ್ನೇಯ ಬೆಳೆದಿರ್ಬೋದು. ಅದನ್ನ ಈಗ ಸದ್ಯಕ್ಕೆ ತಲೆ ಕೆಡ್ಸ್ಕೊಳಕ್ ಹೋಗೋದು ಬೇಡ. ಇದನ್ನ ನಾನು ನೋಡಿ, ಇದು ದಕ್ಷಿಣ, ಸೌತ್ ಅಂತ ಕರೀತಾ ಇದ್ದೀನಿ. ಇದನ್ನ ಪಶ್ಚಿಮ, ವೆಸ್ಟ್ ಅಂತ ಕರೀತಾ ಇದ್ದೀನಿ. ಇದನ್ನ ಪೂರ್ವ, ಈಸ್ಟ್ ಅಂತ ಕರೀತಾ ಇದ್ದೀನಿ, ಈಸ್ಟ್ ಅಂತ ಕರೀತಾ ಇದ್ದೀನಿ. ಇದನ್ನ ನಾರ್ತ್ ಅಂತ ಕರೀತಾ ಇದ್ದೀನಿ. ಸೊ ಇದು ನಿಮಗೆ ದಕ್ಷಿಣ, ಪಶ್ಚಿಮ, ಪೂರ್ವ, ಉತ್ತರ, ಇದು ನಿಮಗೆ ಅರ್ಥ ಆಯಿತು. ಇದರಲ್ಲಿ ನೈಋತ್ಯ ಮೂಲೆ ಅಂತ ಬರೋದೇ ಈ ಭಾಗ ನೋಡಿ. ಈ ಭಾಗ ನಿಮ್ಗೆ ಸಾಧಾರಣವಾಗಿ ನೈಋತ್ಯ ಮೂಲೆ ಅಂತ ಬರುತ್ತೆ. ಇದಿಷ್ಟು ಜಾಗ, ಒಂದು ಅಂದಾಜು ಒಂದಿಷ್ಟು ಅಂತ ಅಂದ್ಕೊಳ್ಳಿ. ಇದಿಷ್ಟು ಭೂಮಿಯ ಮೂಲೆ. ಇಲ್ಲಿ ನೀವು ಏನು ಮಾಡಿದ್ರೂ ಸಕ್ಸಸ್ಸೇ. ಈ ಮೂಲೆಯಲ್ಲಿ, ಈ ನೈಋತ್ಯ ಮೂಲೆ, ದಕ್ಷಿಣ ಪಶ್ಚಿಮದ ಮೂಲೆಯಲ್ಲಿ ನೀವೇನು ಮಾಡಿದ್ರೂ ಸಕ್ಸಸ್ ಆಗ್ತಿದ್ರ, ಇದ್ರ ಬಗ್ಗೆ ಅನುಮಾನನೇ ಬೇಡ. ಈ ಅನುಮಾನಗಳಿಂದ, ಈ ಪಕ್ಕದ ಮನೆಯವ್ರು ಹೇಳ್ಕೊಡೋದ್ರಿಂದ, ಈ ಇಂಜಿನಿಯರ್ ತಪ್ಪು ವಾಸ್ತು ಹೇಳ್ಕೊಡೋದ್ರಿಂದ, ಇನ್ಯಾರೋ ಅಕ್ಕನ ಮಗ ತಂಗಿ ಮಗ ಈ ಡಿಗ್ರಿ ಓದಿದಾನೆ, ಅವನು ಇಂಜಿನಿಯರಿಂಗ್ ಮಾಡಿದಾನೆ, ಅವನ ಸಜೆಷನ್ಗಳಿಂದ ನೀವು ಹಾಳಾಗೋದು ಬೇಡ. ನೀವು ಇದು ಟೋಟಲಿ ನೈಋತ್ಯ ಭಾಗ ಬರುತ್ತೆ. ಸೊ ಇದರಲ್ಲಿ ನೀವೇನು ಮಾಡ್ಬೇಕಾಗತ್ತೆ, ಈ ಜಾಗದ ಈಶಾನ್ಯ ಅಲ್ಲ, ಈ ಭೂಮಿಯ ಈಶಾನ್ಯ, ಈ ಜಾಗದಲ್ಲಿ ಒಂದು ಬಾವಿ ಅಥವಾ ಒಂದು ಸಂಪು ಆ ತರ ಮಾಡ್ಕೋಬೇಕಾಗತ್ತೆ. ಒಂದು ಬಾವಿನೇ ಇರ್ಬೋದು, ಒಂದು ಸಂಪೆ ಇರ್ಬೋದು, ಅದು ಈಶಾನ್ಯ ಮೂಲೆಯಲ್ಲಿ ಮಾಡಿಕೊಳ್ಳಬೇಕಾಗುತ್ತದೆ. ಅದು ಮಾಡ್ಕೊಳ್ಳೋದು ಕಂಪಲ್ಸರಿ. ಸರ್, ಕಾಂಪೌಂಡ್ ಎಲ್ಲ ಹಾಕ್ಬೇಕು?
ಇದಕ್ಕೆ ಕಾಂಪೌಂಡು ಈ ಟೋಟಲ್ ಜಮೀನಿನ ಒಂದು ಅಂದಾಜು ಈ ದಿಕ್ಕಿನಲ್ಲಿ ನೋಡಿ, ಇದು ಕಾಂಪೌಂಡ್, ಪಶ್ಚಿಮದ ಕಾಂಪೌಂಡು, ಇದು ದಕ್ಷಿಣದ ಕಾಂಪೌಂಡು ಹಾಕೋಬೇಕಾಗತ್ತೆ. ಸರ್, ಈ ಕಾಂಪೌಂಡ್ ಹಾಕದೇನೆ ಮಾಡ್ಬೋದಾ? ಖಂಡಿತ ಕಾಂಪೌಂಡ್ ಹಾಕದೇನೆ ಮಾಡಕ್ ಹೋಗ್ಬೇಡಿ. ಕಾಂಪೌಂಡು ದಕ್ಷಿಣ ಪಶ್ಚಿಮ ಕಾಂಪೌಂಡ್ ಹಾಕದೇನೆ ಮಾಡಿದ್ರೆ ನೀವು ಟೋಟಲ್ ಫೇಲ್ ಆಗೋದು 100ಕ್ಕೆ 100 ಗ್ಯಾರಂಟಿ. ಸುಮ್ಮನೆ ತಪ್ಪು ವಾಸ್ತು ಹೇಳ್ಕೊಟ್ಬಿಡ್ತಾರೆ. ನಾನೀಗ ಬೆಳಿಗ್ಗೆ ಬರ್ತಾ ಇರುವಾಗ ಒಂದು ನೋಡಿದೆ, ಯಾರೋ ಒಬ್ಬ ಹೇಳ್ದ, ನೀವು ಸೌತ್ ಫೇಸಿಂಗ್ ಸೈಟಲ್ಲಿ ಎಲ್ಲ ಉದ್ಧಾರ ಆಗ್ಬಿಡ್ಬೋದು ಅಂತ. ಕಡಾ ಖಂಡಿತವಾಗೂ ಇಲ್ಲ. ಸೌತ್ ಫೇಸಿಂಗ್ ಸೈಟಲ್ಲಿ, ಪಶ್ಚಿಮದ ಸೈಟಲ್ಲಿ ಉದ್ಧಾರ ಆಗೋಕೆ ಆ ಮಟ್ಟದಲ್ಲಿ ಸಾಧ್ಯ ಇಲ್ಲ. ಹಾಗೇನಾದ್ರೂ ಮಾಡ್ಕೊಳ್ಳೋದಾದ್ರೆ ನೀವು ಬಹಳ 100ಕ್ಕೆ 100 ವಾಸ್ತು ಪ್ಲಾನ್ ಮಾಡಿಕೊಂಡು ಮಾಡ್ಕೋಬಹುದು. ಸ್ವಾಮಿ, ಈ ಜಾಗಕ್ಕೆ ದಾರಿ ಎಲ್ಲಿರ್ಬೇಕು ಅಂತ ಕೇಳಿದ್ರೆ, ಈ ಜಾಗಕ್ಕೆ ದಾರಿ ನೋಡಿ, ಇದು ದಕ್ಷಿಣದಿಂದ ಹೀಗೆ ಬರ್ಬೋದು, ಅಥವಾ ಪಶ್ಚಿಮದಿಂದ ಇಲ್ಲಿ ಬರ್ಬೋದು, ಅಥವಾ ಪೂರ್ವದಿಂದ ಉತ್ತರದಿಂದ ಇಲ್ಲಿ ಬರ್ಬೋದು, ಪೂರ್ವದಿಂದ ಇಲ್ಲಿ ಬರ್ಬೋದು. ಈಗ ನಾವು ಸಬ್ಜೆಕ್ಟಿಗೆ ಬರೋಣ. ಈಗ ನಾನು ಇದರಲ್ಲಿ ಮನೆ, ಫಸ್ಟ್ ಮನೆಗೊಂದು ಆಯ ಮಾಡಬೇಕು. ಆಯಾ ಅಂದ್ರೆ ಆಯದ ಲೆಕ್ಕಾಚಾರ ಅಲ್ಲ. ಎಲ್ಲರೂ ಆಯಾ ಅಂದ್ರೆ ಮತ್ತೆ 17 30 ಧ್ವಜಾಯ, ಸಿಂಹಾಯ, ಗಜಾಯ, ಶ್ವಾನಾಯ, ಕಾಕಾಯ ಅಂತ ಶುರು ಮಾಡ್ಕೋತಾರೆ. ಆ ಆಯ ಅಲ್ಲ, ಆ ಆಯಗಳನ್ನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ತುಂಬಾ ಜನ ಆಯ ಹೇಳ್ಕೊಡಕ್ ಹೋಗಿ ಅದು ಎಗರೋಗ್ಬಿಟ್ಟಿದೆ. 33ಕ್ಕೆ 33 ಅಂತೆ, ಎಲ್ಲಾ ಪುರೋಹಿತರ ಹತ್ರ ಹೋದ್ರು 25 33 ಅಂತೆ. ನನಗಂತೂ ಅರ್ಥ ಆಗಿಲ್ಲ ಸ್ವಾಮಿ, ಅದು ಅವ್ರು ಏನ್ ಕಲ್ತ್ರು, ಯಾವ ಶಾಲೆಯಲ್ಲಿ ಕಲ್ತ್ರು, ಯಾರು ಹೇಳ್ಕೊಟ್ರು. ಅಥವಾ ಈಗ ನಾವು ಯೂಟ್ಯೂಬಲ್ಲಿ ಬರಕ್ ಶುರುವಾಗಿ ಒಂದು 3 ವರ್ಷ ಆಯ್ತು. 35 ವರ್ಷದಿಂದ ನಾನು ವಾಸ್ತುಗೆ ಹೋಗ್ತಾ ಇದ್ದೀನಿ ಸರ್. ಎಲ್ಲರೂ ನಾವು ಆಯಾ ಮಾಡ್ಕೊಂಡ್ಬಿಟ್ಟಿದೀವಿ ಸರ್. ಹಾಗಿದ್ರೆ ನೀನ್ ಆಯಾ ಮಾಡ್ಕೊಂಡಿದ್ರೆ ನೀನ್ ಚೆನ್ನಾಗಿರ್ಬೇಕಲ್ಲ, ನೀನ್ ಯಾಕೆ ನನಗೆ ಫೋನ್ ಮಾಡ್ತೀಯಾ? ನೀನ್ ನನ್ನ ಹತ್ರ ಯಾಕೆ ಕೇಳ್ತೀಯ? ನೀನ್ ಆಯಾ ಮಾಡ್ಕೊಂಡಿದ್ಮೇಲೆ ನೀನ್ ಚೆನ್ನಾಗೇ ಇರ್ಬೇಕಲ್ಲ. ನೀನ್ ಅದೇ ಭಟ್ರನ್ನ ಹೋಗಿ, ಅದೇ ಪುರೋಹಿತರನ್ನ ಹೋಗಿ ಕೇಳ್ಬೇಕು, ಸ್ವಾಮಿ ನನ್ಗೆ ಯಾವ ಆಯಾ ಕೊಟ್ರಿ, ನಾನ್ ಚೆನ್ನಾಗಿಲ್ಲ ಅಂತ ಕೇಳ್ಬೇಕು. ನೀವು ಕೇಳೋದಿಲ್ಲ, ಬಿಟ್ಬಿಡ್ತೀರಾ ಅವ್ರನ್ನ, ನಮ್ಮ ಹತ್ರ ಬರ್ತೀರಾ. ಏನ್ ಅವ್ರು ಸಿಗೋದಿಲ್ವಾ ಅಂದ್ರೆ ಅವ್ರು ಸಿಗ್ತಾರೆ ಸರ್, ಫೋನೇ ಎತ್ತೋದಿಲ್ಲ ಸರ್. ಅಲ್ಲ ರೀ, ಆಯಾ ಹಾಕ್ಕೊಟ್ಟಿದಾರಲ್ಲ ನಿಮ್ಗೆ 25 33 17 28 33 34 ಅಂತ ಹಾಕ್ಕೊಟ್ಟಿದಾರಲ್ಲ, ಅವ್ರನ್ನ ಕೇಳಿ ಅಂದ್ರೆ ಅವ್ರು ಸಿಗೋದಿಲ್ಲ ಸರ್, ನಮ್ಗೆ ಉತ್ತರನೇ ಹೇಳೋದಿಲ್ಲ ಸರ್. ಮತ್ತೆ ಇನ್ನೊಬ್ರಿಗೆ ಅದನ್ನೇ ಮಾಡ್ಕೊಟ್ಟಿರ್ತಾರೆ. ಹಾಗಾಗಿ ಆಯದ ಸವಾಸನ ಬಿಟ್ಬಿಡಿ, ಆ ಮೆಜರ್ಮೆಂಟ್ ಅಲ್ಲಿ ಯಾರು ಮಾಡಿಲ್ಲ, ಅದನ್ನ ಮತ್ತೆ ಮಾತಾಡೋಣ. ಈಗ ನಾವಿಲ್ಲಿ ಮಾಡಬೇಕಾಗಿದ್ದು ಒಂದು ಮನೆ. ಆ ಮನೆಗೆ ಈ ಮೂಲೆಯನ್ನ ನಾವು ಮನೆಗೆ ಅಂತ ಲೆಕ್ಕಾಚಾರ ಹಾಕೋಬೇಕು.
ಇದು ಯಾವ ಮೂಲೆ? ನೈಋತ್ಯ ಮೂಲೆ. ನಿಮ್ಮ ಆಡು ಭಾಷೆಯಲ್ಲಿ ತಗೊಂಡ್ರೆ ಕುಬೇರನ್ ಮೂಲೆ. ಈ ಜಾಗವನ್ನ ಮನೆ ಕಟ್ಟೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡ್ಬಿಡ್ಬೇಕು. ಸರ್, ಕುರಿ ಶೆಡ್ಡೆ ಫಸ್ಟ್ ಕಟ್ಬಿಡ್ತೀನಿ ಸರ್, ಅದು ಯೋಚನೆ ಮಾಡೋಣ. ಯಾಕೆ ಅಂದ್ರೆ ಅದಕ್ಕೆ ಹೇಳಬೇಕಾಗತ್ತೆ ಸಪ್ರೇಟಾಗಿ. ಫಸ್ಟು ನೈಋತ್ಯ ಮೂಲೆ ಅಂದ್ರೆ ಇಲ್ಲಿ ಒಂದು ಜಾಗವನ್ನ ಸೌತ್, ಈಸ್ಟ್, ವೆಸ್ಟ್, ನಾರ್ತ್ ಈ ಜಾಗವನ್ನ ನೀವು ನಿಮ್ಮ ಸ್ವಂತ ಬದುಕುವಂತ ಮನೆಯನ್ನ ಕಟ್ಕೊಳ್ಳೋದಕ್ಕೆ ರಿಸರ್ವ್ ಮಾಡಿಕೊಳ್ಳಬೇಕು. ಆಯ್ತು ಸರ್, ಸರ್ ಮನೆ ಕಟ್ಟದೇನೆ ಮನೆಗೆ ಜಾಗ ಇಟ್ಕೊಂಡು ಕುರಿ ಶೆಡ್ ಕಟ್ಕೊಂಡ್ಬಿಡ್ಬೋದಾ ಸರ್ ಅಂತಂದ್ರೆ ಅದು ಅಷ್ಟು ಸರಿ ಬರೋದಿಲ್ಲ. ಆದರೆ ಕೆಲವು ಸಂದರ್ಭಗಳಲ್ಲಿ ಏನಾಗುತ್ತೆ, ನಿಮ್ಗೆ ಅಷ್ಟೊಂದು ದುಡ್ಡು ಖರ್ಚು ಮಾಡಕ್ ಇರೋದಿಲ್ಲ ಅಂತ ಆದ್ರೆ ಇಲ್ಲಿ ಒಂದು ಸಣ್ಣ ಆಫೀಸ್ ಆದ್ರೂ ಮಾಡಿಕೊಂಡು, ಸುಮ್ಮನೆ ತೆಗಿಯೋ ಥರ ಒಂದು ಸಣ್ಣ ಆಫೀಸ್ ಮಾಡಿಕೊಂಡು ನೀವು ಕುರಿ ಶೆಡ್ಡನ್ನ ಇಲ್ಲಿ ಮಾಡಬೇಕಾಗತ್ತೆ. ಆದ್ರೆ ಯಾವುದೇ ಕಾರಣಕ್ಕೆ ಈ ಮನೆಯ ಈ ಈಶಾನ್ಯ ಭಾಗಕ್ಕೆ ಅದು ಅಡ್ಡ ಬರಬಾರ್ದು. ಈಶಾನ್ಯ ಭಾಗಕ್ಕೆ ಅದು ಅಡ್ಡ ಬರಬಾರ್ದು, ಹಿಂದ್ಗಡೆನೆ ಮಾಡ್ಬೇಕು ಅದನ್ನ. ಸ್ವಾಮಿ, ಹಸುವಿನ ಕೊಟ್ಟಿಗೆ ಮಾಡಬೇಕು, ಏನ್ ಮಾಡೋದು ಅಂದ್ರೆ ಮತ್ತೆ ಹಸುವಿನ ಕೊಟ್ಟಿಗೆಯನ್ನ ಆಗ್ನೇಯ ಭಾಗದಲ್ಲಿ ಮಾಡಬೇಕಾಗುತ್ತೆ. ಮತ್ತೆ ಕೋಳಿನೂ ಸಾಕ್ಬೇಕು ಸ್ವಾಮಿ, ನಮ್ದು ಜಾಗ ತುಂಬಾ ಇದೆ, ನಾನು ಅಷ್ಟು ಜಾಗ ಇದ್ರೊಳಗೆ ತೋರ್ಸಕ್ಕಾಗಿಲ್ಲ. ಆದ್ರೂ ಒಂದು ಸಮಯ ಕೋಳಿ ಸಾಕೋದಾದ್ರೆ ಮತ್ತೆ ಕೋಳಿಗೆ ಈ ಜಾಗದಲ್ಲಿ ಮಾಡಬೇಕಾಗತ್ತೆ. ಇದು ಇದ್ರೊಳಗೆ ಏನಾಯ್ತು ಈಗ ನಿಮಗೆ? ಫಸ್ಟ್ ನೈಋತ್ಯ ಮೂಲೆಯಲ್ಲಿ ಮನೆ ಬಂತು, ಆಮೇಲೆ ಆಗ್ನೇಯದಲ್ಲಿ ದನದ ಕೊಟ್ಟಿಗೆ ಬಂತು, ಆಮೇಲೆ ವಾಯುವ್ಯದಲ್ಲಿ ಕುರಿ ಶೆಡ್ ಬಂತು, ಮತ್ತೆ ಇನ್ನೊಂದು ವಾಯುವ್ಯದಲ್ಲಿ ಇನ್ನೊಂದೇನಾದ್ರೂ ಮಾಡ್ಕೋಬಹುದು. ಕೋಳಿನೋ ಕುರಿನೋ ದನನೋ ಯಾವುದನ್ನ ಇಲ್ಲಿ ಮಾಡ್ಕೊಂಡಿದ್ದೀರಾ, ಇಲ್ಲಿ ಮಾಡ್ಕೊಂಡಿದ್ದನ್ನು ಬಿಟ್ಕೊಂಡು ಅಲ್ಲಿ ಮಾಡ್ಕೋಬಹುದು. ಈ ರೀತಿ ಜಾಗವನ್ನ ಹಂಚಿಕೆ ಮಾಡ್ಕೊಳ್ಳೋದನ್ನ ಕಲಿಬೇಕು. ಇದನ್ನ ಬಹಳ ಮುಖ್ಯವಾಗಿ ನಾನು ಯಾಕೆ ರಿಪೀಟೆಡ್ಲಿ ಹೇಳ್ತಾ ಇದ್ದೀನಿ ಅಂದ್ರೆ, ತುಂಬಾ ಜನ ಸಾರ್ ನಾನು ಕೋಳಿ ಶೆಡ್ಡನ್ನೇ ನೈಋತ್ಯದಲ್ಲಿ ಮಾಡ್ಬಿಡ್ಲಾ, ಕುರಿ ಶೆಡ್ಡನ್ನೇ ನೈಋತ್ಯದಲ್ಲಿ ಮಾಡ್ಬಿಡ್ಲಾ, ಹಸು ಶೆಡ್ಡನ್ನೇ ನೈಋತ್ಯದಲ್ಲಿ ಮಾಡ್ಬಿಡ್ಲಾ ಅಂತಾರೆ. ಯಾವಾಗಲೂ ಒಂದು ತಿಳ್ಕೊಳ್ಳಿ, ಮನುಷ್ಯ ಬದುಕುವಂತ ಮನುಷ್ಯ ಬಹಳ ಮುಖ್ಯನೇ ವಿನ ಹಸು, ಕೋಳಿ, ಕುರಿ ಅಥವಾ ಇನ್ನೇನೇ ಒಂದು ಪ್ರಾಣಿ ಪಕ್ಷಿನ ಸಾಕೋದಾದ್ರೂ ಅದಕ್ಕೆ ಎರಡನೇ ಸ್ಥಾನವನ್ನ ಕೊಡ್ಬೇಕೇ ವಿನ ಮೊದಲನೇ ಸ್ಥಾನವನ್ನ ಅವುಗಳಿಗೆ ಕೊಡಬಾರದು. ನಿನ್ನ ಮನೆ ನೈಋತ್ಯದಲ್ಲಿ ನಿಮ್ಮ ಭಾಷೆಯ ಕುಬೇರನ ಮೂಲೆಯಲ್ಲಿ ದಕ್ಷಿಣಕ್ಕೆ ಮತ್ತೆ ಪಶ್ಚಿಮಕ್ಕೆ ಕಾಂಪೌಂಡ್ ಹಾಕೊಂಡು ವಿಶೇಷವಾದಂಥ ಎತ್ತರವಾದ ವಾಸ್ತು ಮನೆಯನ್ನ ನೈಋತ್ಯದಲ್ಲಿ ಕಟ್ಕೊಂಡು ನೀವು ಇನ್ನೇನೇ ಮಾಡಿದ್ರೂ ಅದು ಸಕ್ಸಸ್ ಆಗುತ್ತೆ. ಇದರ ಮುಂದುವರಿದ ಭಾಗದಲ್ಲಿ ನೀವು ಬೇಕಾದ್ರೆ ಅಡಿಕೆ ತೋಟನೋ, ಬಾಳೆ ತೋಟನೋ, ತೆಂಗಿನ ತೋಟನೋ ಅಥವಾ ಇನ್ಯಾವುದೋ ತರಕಾರಿ ಗಿರ್ಕಾರಿ ಬೆಳೆಸೋದಾದ್ರೆ ನಿಮ್ಮ ಜಮೀನಿನಲ್ಲಿ ಇನ್ನೂ ಮಿಕ್ಕಿದಂಥ ಪೂರ್ವದ ಜಾಗದಲ್ಲಿ ಮತ್ತೆ ಉತ್ತರದ ಜಾಗದಲ್ಲಿ ಬೆಳೆಸ್ಕೊಂಡು ಹೋಗ್ಬೋದು. ಆದರೆ ದಕ್ಷಿಣ ಮತ್ತೆ ಪಶ್ಚಿಮದಲ್ಲಿ ಮಾತ್ರ ಮ್ಯಾಕ್ಸಿಮಮ್ ಅಂದ್ರೆ ಒಂದು 5 ಅಡಿಯಷ್ಟು ಜಾಗ ಬಿಟ್ಟು ಕಾಂಪೌಂಡ್ ಹಾಕೊಂಡು ಮನೆ ಕಟ್ಟೋದನ್ನ ಪ್ರಯತ್ನ ಮಾಡಬೇಕು. ಇದನ್ನ ಎಲ್ಲಾರು ಕಲ್ತ್ಕೋಬೇಕು. ಯಾಕೆ ಅಂದ್ರೆ ಈ ಪ್ರಶ್ನೆನ ಪದೇ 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 ನೀವು ಕೇಳಕ್ ಹೋಗ್ತೀರಾ, ನಮಗಿದು ಉತ್ತರ ಹೇಳಕ್ಕೂ ಆಗೋದಿಲ್ಲ, ಡ್ರಾಯಿಂಗ್ ಅಲ್ಲಿ ಕಳಿಸಿ ಹೇಳಕ್ಕೂ ಆಗೋದಿಲ್ಲ, ಅಥವಾ ಅರ್ಥಗರ್ಭಿತವಾಗಿ ನಿಮ್ಗೆ ತಿಳ್ಕೊಳಕ್ಕೂ ನಮ್ಗೆ ಪ್ರಯತ್ನ ಮಾಡ್ಸಕ್ ಆಗೋದಿಲ್ಲ. ಹಾಗಾಗಿ ಈ ಡ್ರಾಯಿಂಗ್ ಅನ್ನ ಎಲ್ಲರೂ ಒಂದು ಕಾಪಿ ಮಾಡಿ ಇಟ್ಕೊಂಡ್ಬಿಡಿ. ಇದನ್ನ ಬೇಕಾದ್ರೆ ಇದ್ರೊಳಗೆ ಒಳಗಡೆಗೆ ಬರ್ಕೊಂಬಿಡಿ. ನೋಡಿ, ಇದನ್ನ ಬೇಕಾದ್ರೆ ಹಸು ಅಂತ ಬರ್ಕೋಬಹುದು, ಇದನ್ನ ಕೋಳಿ ಅಂತ ಬರ್ಕೋಬಹುದು, ಕೋಳಿ ಅಂತ ಬರ್ಕೋಬಹುದು, ಇದನ್ನ ಕುರಿ ಅಂತ ಮಾಡ್ಕೋಬಹುದು. ಯಾವುದೇ ಕಾರಣಕ್ಕೆ ಈ ಮನೆ ಕಟ್ಟುವಂತ ಜಾಗದಲ್ಲಿ ಅವುಗಳನ್ನ ನೀವು ಸಪರೇಟ್ ಆಗಿ ಮಾಡಕ್ ಹೋಗ್ಬೇಡಿ. ಮನೆ ಕಟ್ಟುವಂತ ಜಾಗದಲ್ಲಿ ಮನೆನ ಕಟ್ಟಲೇಬೇಕು. ಅಕಸ್ಮಾತ್ ದೊಡ್ಡ ಮನೆ ಕಟ್ಟಕ್ಕಾಗದೇ ಇದ್ರು ಒಂದು ಚಿಕ್ಕ ಮನೆ ಆದ್ರೂ ಕಟ್ಕೊಳ್ಳಿ. ಇನ್ನು ಕೆಲವರು ಕೇಳ್ತಾರೆ, ಅದು ಒಂದು ಪಾಯಿಂಟ್ ಇಲ್ಲಿ ಹೇಳ್ಬಿಡ್ತೀನಿ. ಒಂದು ಸಮಯ ಇಲ್ಲಿ ಮನೆ ಕಟ್ಕೊಂಡು ಈ ಕೋಳಿ, ಕುರಿ ಅಥವಾ ಹಸು ಇಂಥ ಜಾಗಗಳಲ್ಲಿ ಬೇಕಾದ್ರೆ ನೀವು ಸಣ್ಣ ಮಟ್ಟದ ಫ್ಯಾಕ್ಟ್ರಿಗಳನ್ನು ಮಾಡ್ಕೋಬಹುದು. ಆದ್ರೆ ಅದು ಅತಿ ಎತ್ತರವಾಗಿ ಇರಬಾರ್ದು. ಯಾವುದೇ ಕಾರಣಕ್ಕೆ ಮನೆನೇ ಹೈಯೆಸ್ಟ್ ಹೈಟ್ ಆಗಿರ್ಬೇಕು. ಮನೆ ಹೈಯೆಸ್ಟ್ ಹೈಟ್ ಅಂದ್ರೆ ಸುಮಾರು 40 ಅಡಿ ಎತ್ತರದ ಮನೆ ಕಟ್ಟಿದ್ರೆ ಅದಕ್ಕಿಂತ ಮಿಕ್ಕಿದ್ದೆಲ್ಲಾ ಬಿಲ್ಡಿಂಗ್ಗಳು ತಗ್ಗಾಗಿ ಇರಬೇಕು. ಒಂದು ಸಮಯ ಕೆಲಸಗಾರರಿಗೆ ಏನಾದ್ರು ಶೆಡ್ ಕಟ್ಟೋದಾದ್ರೂ ಕೂಡ ಈ ಕೋಳಿ ಕುರಿ ಜಾಗದಲ್ಲಿ ಕೆಲಸಗಾರರಿಗೆ ಸಣ್ಣ ಸಣ್ಣ 10 ಅಡಿ 12 ಅಡಿಯಷ್ಟು ಜಾಗಗಳಲ್ಲಿ ಮಾತ್ರ ಮನೆ ಅಂದ್ರೆ ಮನೆಗಳನ್ನ ಕಟ್ಟಿ ಕೊಡ್ಬೋದೇ ವಿನ ಯಾವುದೇ ಕಾರಣಕ್ಕೆ ಈ ಎಲ್ಲಾ ಬಿಲ್ಡಿಂಗ್, ಈ 3 ಬಿಲ್ಡಿಂಗ್ಗಳು ಈ ಮೇನ್ ಮನೆಗಿಂತ ಎತ್ತರ ಯಾವುದೇ ಕಾರಣಕ್ಕಾಗಬಾರ್ದು. ಅದು ಅನಾನುಕೂಲ, ಅನಾಹುತಕ್ಕೆ ಕಾರಣ ಆಗತ್ತೆ. ಆಮೇಲೆ ಈ ಟೋಟಲ್ ಜಾಗಕ್ಕೆ ನೀವು ಈಶಾನ್ಯದಲ್ಲಿ ಬಾವಿ, ಈಶಾನ್ಯದಲ್ಲಿ ಬೋರು, ಈಶಾನ್ಯದಲ್ಲಿ ಸಂಪು ಮಾಡಿಕೊಳ್ಳೇಬೇಕು. ಪುನಃ ಹೇಳ್ತಾ ಇದ್ದೀನಿ, ದಕ್ಷಿಣದಲ್ಲಿ ಮತ್ತೆ ಪಶ್ಚಿಮದಲ್ಲಿ ಕಾಂಪೌಂಡ್ ಹಾಕೊಳ್ಳೇಬೇಕು, ಅದನ್ನ ಇಲ್ದೇನೆ ಮಾಡಬೇಡಿ. ಇಷ್ಟು ಹೇಳಿ ಈ ಒಂದು ವಿಡಿಯೋವನ್ನ ನಾನು ಮುಗಿಸ್ತಾ ಇದ್ದೀನಿ.
Chitraloka Chitraloka.